ಬಹುಶಃ ಅವತ್ತು ಆ ಒಂದು ಘಟನೆ ಸಂಭವಿಸದೇ ಇದ್ದಿದ್ರೆ ಇವತ್ತು ಈ ರಾಜವಂಶ ಸ್ಥಾಪನೆ ಆಗ್ತಾನೆ ಇರಲಿಲ್ಲ. ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಜನವಾರ ರುದ್ರಾಕ್ಷಿ, ಮೈಮೇಲೆ ಮಡಿ ಬಟ್ಟೆಯನ್ನ ತೊಟ್ಟು ಕೈಯಲ್ಲಿ ಮಂಗಳಾರತಿ ತಟ್ಟೆಯನ್ನ ಹಿಡಿದಂತಹ ಒಬ್ಬ ಬ್ರಾಹ್ಮಣನ ಕೋಪದ ಪ್ರತೀಕ ಕದಂಬರ ಸಾಮ್ರಾಜ್ಯದ ಹುಟ್ಟಿಗೆ ಕಾರಣವಾಯಿತು. ಆ ಒಂದು ಘಟನೆಯಿಂದ ಬ್ರಾಹ್ಮಣನಾಗಿದ್ದ ಮಯೂರ ಶರ್ಮ ಖಡ್ಗ ಹಿಡಿದು ಕ್ಷತ್ರಿಯ ಮಯೂರವರ್ಮನಾಗಿ ಬದಲಾಗಿ ಕಂಚಿಯ ಪಲ್ಲವರ ಎಡೆಮುರಿ ಕಟ್ಟಿದ್ದಂತೂ ಸುಳ್ಳಲ್ಲ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಕರ್ನಾಟಕ ಇತಿಹಾಸದ ಕುರಿತಾದಂತಹ ಅಚ್ಚ ಕನ್ನಡದ ಮೊಟ್ಟ ಮೊದಲ ರಾಜಮನೆತನ ಕದಂಬರ ಇತಿಹಾಸದ ಬಗ್ಗೆ ನಾವಿವತ್ತು ನೋಡೋಣ. ಬನ್ನಿ ಸ್ನೇಹಿತರೆ, ಅಚ್ಚ ಕನ್ನಡದ ಮೊಟ್ಟ ಮೊದಲ ರಾಜಮನೆತನವಾದಂತಹ ಕದಂಬರ ಇತಿಹಾಸದ ಬಗ್ಗೆ ನೋಡೋಣ. ಶಾತವಾಹನರ ನಂತರ ವಾಯುವ್ಯ ಕರ್ನಾಟಕದಲ್ಲಿ ಏಳಿಗೆಗೆ ಬಂದ ಕನ್ನಡದ ಮೊದಲ ಮನೆತನವೇ ಕದಂಬರು. ಇದರ ಸ್ಥಾಪಕರು ಮಯೂರವರ್ಮ. ಇವರು ಮೊದಲು ಮಯೂರ ಶರ್ಮ ಇರ್ತಾರೆ, ನಂತರ ಇವರು ಮಯೂರವರ್ಮ ಆಗಿ ಬದಲಾಗ್ತಾರೆ. ರಾಜಧಾನಿ ಬನವಾಸಿ ಅಥವಾ ವೈಜಯಂತಿ. ರಾಜಲಾಂಛನ ಸಿಂಹ ಮತ್ತು ವಾನರ ಧ್ವಜ. ಈ ಬನವಾಸಿಯು ವರದಾ ನದಿಯ ತೀರದಲ್ಲಿ ಬರುತ್ತದೆ. ಬನವಾಸಿಯ ಮೊದಲ ಹೆಸರು ಕುಂತಳ ದೇಶ. ಕದಂಬರ ಇತಿಹಾಸ ತಿಳಿಸುವ ಶಾಸನಗಳು. ಚಂದ್ರವಳ್ಳಿ ಶಾಸನ, ಇದು ಪ್ರಸ್ತುತವಾಗಿ ಚಿತ್ರದುರ್ಗದಲ್ಲಿದೆ. ಇದನ್ನ ಮಯೂರವರ್ಮ ಸಂಸ್ಕೃತ ಭಾಷೆಯಲ್ಲಿ ನಿರ್ಮಾಣ ಮಾಡಿಸ್ತಾನೆ. ತಾಳಗುಂದ ಶಾಸನ, ಇದು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಮಯೂರವರ್ಮ ಇದನ್ನ ಸಂಸ್ಕೃತ ಭಾಷೆಯಲ್ಲಿ ಕೂಡ ನಿರ್ಮಾಣ ಮಾಡಿಸ್ತಾನೆ. ಗುಡ್ನಾಪುರ ಶಾಸನ, ಇದು ಬನವಾಸಿಯಲ್ಲಿದೆ. ಮಳವಳ್ಳಿ ಶಾಸನ, ಇದು ಮಂಡ್ಯ ಜಿಲ್ಲೆಯಲ್ಲಿದೆ. ಇದು ಸಂಸ್ಕೃತ ಭಾಷೆಯಲ್ಲಿ ನಿರ್ಮಾಣವಾಗಿದೆ. ಹಲಸಿಯ ಶಾಸನ, ಇದು ಬೆಳಗಾವಿ ಜಿಲ್ಲೆಯಲ್ಲಿದೆ. ಹಲ್ಮಿಡಿ ಶಾಸನ, ಇದು ಹಾಸನ ಜಿಲ್ಲೆಯಲ್ಲಿದೆ. ಇದನ್ನ ಕಾಕುತ್ಸವರ್ಮ ಕನ್ನಡ ಭಾಷೆಯಲ್ಲಿ ನಿರ್ಮಾಣ ಮಾಡಿಸ್ತಾನೆ. ಇದು ಕನ್ನಡದ ಮೊದಲ ಶಾಸನ ಅಂತ ಕೂಡ ಹೇಳ್ಬಹುದು. ಸ್ನೇಹಿತರೆ, ಕದಂಬ ವಂಶದ ರಾಜಮನೆತನದ ಮೇಲೆ ಬೆಳಕನ್ನು ಚೆಲ್ಲುವಂತಹ ಶಾಸನಗಳ ಬಗ್ಗೆ ಅಧ್ಯಯನ ಮಾಡೋಣ ಬನ್ನಿ. ಮೊದಲನೇದಾಗಿ ಗುಡ್ನಾಪುರ ಶಾಸನ, ಇದು ಬನವಾಸಿಯಲ್ಲಿದೆ. ಈ ಶಾಸನದಲ್ಲಿ ಮಯೂರವರ್ಮನ ಪೂರ್ವಜರ ಬಗ್ಗೆ ತಿಳಿಸುತ್ತದೆ. ಚಂದ್ರವಳ್ಳಿ ಶಾಸನ, ಇದು ಚಿತ್ರದುರ್ಗ ಜಿಲ್ಲೆಯ ಚಂದ್ರವಳ್ಳಿ ಸ್ಥಳದಲ್ಲಿದೆ. ಇದನ್ನ ಮಯೂರವರ್ಮ ಹೊರಡಿಸಿದನು. ಇದರ ರಚನಾಕಾರ ಕುಪನಚ ಎಂದು ತಿಳಿಸಬಹುದು. ಇದರಲ್ಲಿ ತಾಳಗುಂದದ ಬ್ರಾಹ್ಮಣರಿಗೆ ನೂರ ಹದಿನಾಲ್ಕು ಗ್ರಾಮಗಳು ದಾನವಾಗಿ ನೀಡಿ ಅಲ್ಲಿ ಚಂದ್ರವಳ್ಳಿಯಲ್ಲಿ ಕೆರೆಯನ್ನು ನಿರ್ಮಿಸಿರುವ ಉಲ್ಲೇಖವಿದೆ. ಇದು ಕೃಷಿಗಾಗಿ ಮತ್ತು ಕುಡಿಯುವ ನೀರಿಗಾಗಿ ನಿರ್ಮಿಸಿದಂತ ಕರ್ನಾಟಕದ ಮೊದಲ ಕೆರೆ ಎಂದು ಹೆಸರುವಾಸಿಯಾಗಿದೆ. ತಾಳಗುಂದ ಶಾಸನ ಶಾಂತಿವರ್ಮ ನಾಲ್ಕುನೂರ ಐವತ್ತರಲ್ಲಿ ಹೊರಡಿಸಿದನು. ಈ ಶಾಸನವು ಕದಂಬರು ಕನ್ನಡ ಮೂಲದವರೆಂದು ತಿಳಿಸುತ್ತದೆ. ಈ ಶಾಸನವು ಕಾಕುತ್ಸವರ್ಮನನ್ನು ಕದಂಬ ಕುಟುಂಬ ಕುಲಭೂಷಣ ಎಂದು ವರ್ಣಿಸಿದೆ. ಹಲ್ಮಿಡಿ ಶಾಸನ, ಇದು ಪ್ರಸ್ತುತವಾಗಿ ಹಾಸನ ಜಿಲ್ಲೆಯ ಬೇಲೂರಿನಲ್ಲಿದೆ. ಕ್ರಿಸ್ತಶಕ ನಾಲ್ಕುನೂರ ಐವತ್ತರಲ್ಲಿ ಕಾಕುತ್ಸವರ್ಮನಿಂದ ನಿರ್ಮಾಣವಾದ ಈ ಶಾಸನ ಕನ್ನಡದ ಮೊದಲ ಶಾಸನವಾಗಿದೆ. ಒಟ್ಟು ಹದಿನಾರು ಸಾಲುಗಳಿಂದ ಕೂಡಿದೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಎಂ ಎಚ್ ಕೃಷ್ಣಪ್ಪ ಇದನ್ನು ಸಂಶೋಧಿಸಿದರು. ಇದು ಪೂರ್ವದ ಹಳೆಗನ್ನಡದಲ್ಲಿದೆ ಅಂತಂದ ಹೇಳ್ಬೋದು. ಸ್ನೇಹಿತರೆ, ನಾವಿವಾಗ ಕರ್ನಾಟಕವನ್ನು ಆಳಿದಂತಹ ಕದಂಬರ ವಂಶದ ಕೆಲವೊಂದಿಷ್ಟು ಪ್ರಸಿದ್ಧ ಅರಸುಗಳ ಬಗ್ಗೆ ನೋಡೋಣ. ಕದಂಬರ ಮೂಲ ಪುರುಷ ಅಥವಾ ಸ್ಥಾಪಕ ಮಯೂರವರ್ಮ. ಕರ್ನಾಟಕದ ಪ್ರಥಮ ಚಕ್ರವರ್ತಿ ಎಂದು ಕೂಡ ಮಯೂರವರ್ಮನನ್ನ ಕರೆಯಲಾಗಿದೆ. ಮಯೂರವರ್ಮನ ಗುರು ವೀರಶರ್ಮ. ವೀರಶರ್ಮ ಮಯೂರವರ್ಮನ ತಾತ. ಮಯೂರವರ್ಮನು ತನ್ನ ತಾತ ವೀರಶರ್ಮರ ಜೊತೆಗೆ ಕಂಚಿಗೆ ವಿದ್ಯಾಭ್ಯಾಸಕ್ಕೆ ಹೋಗಿದ್ದಾಗ ಪಲ್ಲವರ ಅಶ್ವಸೇನಾಧಿಕಾರಿಯಾದ ಶಿವಸ್ಕಂದವರ್ಮನಿಂದ ಅವಮಾನಕ್ಕೆ ಒಳಗಾದನು. ಇವನು ಮಯೂರವರ್ಮನನ್ನು ಬ್ರಾಹ್ಮಣ ಎಂದಾದರೂ ರಾಜನಾಗಲು ಸಾಧ್ಯವೇ ಎಂದು ಹೀಯಾಳಿಸಿದನು. ಅಲ್ಲಿಂದ ಕರ್ನೂಲಿಗೆ ಹೋದ ಮಯೂರವರ್ಮನು ಶ್ರೀಶೈಲದ ಗುಡ್ಡಗಾಡು ಜನರನ್ನು ಒಗ್ಗೂಡಿಸಿ ಕೈಯಲ್ಲಿ ಖಡ್ಗವನ್ನು ಹಿಡಿದು ಮಯೂರ ಶರ್ಮನು ಬ್ರಾಹ್ಮಣ ಬಿಟ್ಟು ಕ್ಷತ್ರಿಯನಾಗಿ ಮಯೂರವರ್ಮನಾಗಿ ಬದಲಾದನು. ಇವನ ಪ್ರಾಬಲ್ಯವನ್ನು ಕಂಡ ಶಿವಸ್ಕಂದವರ್ಮನು ಮಲಪ್ರಭಾ ನದಿ ತೀರದ ಪ್ರೇಹಾರ್ ಭಾಗವನ್ನು ಬಿಟ್ಟುಕೊಟ್ಟನು. ಮಯೂರವರ್ಮನು ಚಿತ್ರದುರ್ಗದ ಬಳಿ ಚಂದ್ರವಳ್ಳಿ ಶಾಸನ ಕೆತ್ತಿಸಿದ. ಈ ಶಾಸನವು ಹದಿನೆಂಟು ಅಶ್ವಮೇಧ ಯಾಗಗಳನ್ನು ತಿಳಿಸುತ್ತದೆ. ಈ ಶಾಸನದ ಕೊನೆಯ ಭಾಗದಲ್ಲಿ ಕೂಪನಾಚಂ ಎಂಬ ವಾಕ್ಯ ಇದೆ. ನೀರಾವರಿಗಾಗಿ ಚಂದ್ರವಳ್ಳಿ ಕೆರೆಯನ್ನು ಕಟ್ಟಿಸಿದನು. ಚಂದ್ರವಳ್ಳಿ ಶಾಸನ ಕರ್ನಾಟಕದ ಪ್ರಥಮ ತಾಮ್ರಪಟ ಶಾಸನ ಎಂದು ಕರೆಯಲಾಗಿದೆ. ಮಯೂರವರ್ಮನ ಆಡಳಿತ ಕೊನೆಗೊಂಡ ನಂತರ ಅಧಿಕಾರಕ್ಕೆ ಬಂದವನು ಭಗೀರಥವರ್ಮ. ಇವನ ಕಾಲ ಕ್ರಿಸ್ತಶಕ ಮುನ್ನೂರ ಎಪ್ಪತ್ತರಿಂದ ನಾಲ್ಕುನೂರರವರೆಗೆ ಇವನು ಆಳ್ವಿಕೆ ಮಾಡ್ತಾನೆ. ಇವನ ತಂದೆ ಕಂಗವರ್ಮ, ಬಿರುದು ಕದಂಬಕುಲ ಪ್ರಚನ್ನ ಜನ್ಮ ಮತ್ತು ಕುಂತಳ ಪ್ರಭುವಲ್ಲಭ. ಗುಪ್ತರ ದೊರೆ ಎರಡನೇ ವಿಕ್ರಮಾದಿತ್ಯನ ಸಮಕಾಲೀನ ದೊರೆ ಅಂತಂದ ಹೇಳ್ಬೋದು. ಇವನು ಒಂದು ನಾಣ್ಯವನ್ನ ಹೊರಡಿಸ್ತಾನೆ. ಆ ನಾಣ್ಯ ಹೆಸರು ಬಗಿ. ಕದಂಬರ ಮತ್ತೊಬ್ಬ ದೊರೆ ಕಾಕುತ್ಸವರ್ಮ. ಇವನ ಕಾಲ ಕ್ರಿಸ್ತಶಕ ನಾಲ್ಕುನೂರ ಮೂವತ್ತೈದರಿಂದ ನಾಲ್ಕುನೂರ ಐವತ್ತೈದು, ಅಂದ್ರೆ ಸುಮಾರು ಹದಿನೈದು ವರ್ಷಗಳ ಕಾಲ ಕದಂಬ ವಂಶ ಆಳಿದವನು ಕಾಕುತ್ಸವರ್ಮ. ಈ ಕಾಕುತ್ಸವರ್ಮನನ್ನ ಕದಂಬರ ಮನೆತನದ ಪ್ರಖ್ಯಾತ ದೊರೆ, ಶ್ರೇಷ್ಠ ದೊರೆ ಅಂತಂದ ಕರೀತಾರ. ಇವನ ಆಸ್ಥಾನಕ್ಕೆ ಕಾಳಿದಾಸ ಭೇಟಿಯನ್ನ ನೀಡಿದನು. ಶಾಂತಿವರ್ಮನ ತಾಳಗುಂದ ಶಾಸನದಲ್ಲಿ ಕಾಕುತ್ಸವರ್ಮನನ್ನು ಕದಂಬ ಕುಟುಂಬ ಕುಲಭೂಷಣ, ಶ್ರೇಷ್ಠ ಕವಿ ಎಂದು ಮತ್ತು ಧರ್ಮ ಪರಿಪಾಲಕನೆಂದು ಉಲ್ಲೇಖಿಸಿದೆ. ಈ ಕಾಕುತ್ಸವರ್ಮನನ್ನ ಕದಂಬ ಕುಟುಂಬದ ಕುಲಭೂಷಣ, ಕೀರ್ತಿ ಸೂರ್ಯ ಎಂದು ಕರೆಯುವರು. ಕ್ರಿಸ್ತಶಕ ನಾಲ್ಕುನೂರ ಇಪ್ಪತ್ತೈದರಲ್ಲಿ ಸಂಸ್ಕೃತ ಭಾಷೆಯ ತೆಗೆದು ಕನ್ನಡವನ್ನ ಆಡಳಿತ ಭಾಷೆಯನ್ನಾಗಿ ಮಾಡಿದವನು ನಮ್ಮ ವೀರ ಕನ್ನಡಿಗ, ಕದಂಬರ ವಂಶದ ಶ್ರೇಷ್ಠ ದೊರೆ ಕಾಕುತ್ಸವರ್ಮ. ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಶಾಸನವಾದಂತಹ ಹಲ್ಮಿಡಿ ಶಾಸನವನ್ನ ಕ್ರಿಸ್ತಶಕ ನಾಲ್ಕುನೂರ ಐವತ್ತರಲ್ಲಿ ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ನಿರ್ಮಾಣ ಮಾಡ್ತಾನೆ. ಈ ಹಲ್ಮಿಡಿ ಶಾಸನ ಹದಿನಾರು ಸಾಲುಗಳಿಂದ ಕೂಡಿದ್ದು ಪೂರ್ವದ ಹಳೆಗನ್ನಡದಲ್ಲಿದೆ. ಈ ಕಾಕುತ್ಸವರ್ಮನು ಬೇಟೆಗಾಗಿ ತಾಳಗುಂದಕ್ಕೆ ಬಂದಾಗ ಪ್ರಣವೇಶ್ವರ, ಈ ಪ್ರಣವೇಶ್ವರ ಅಂದರೆ ಕರ್ನಾಟಕದ ಮೊದಲ ದೇವಾಲಯ, ದೇವಾಲಯದ ಬಳಿ ದೊಡ್ಡ ತಟಾಕವನ್ನ ಕಟ್ಟಿಸಿದನು. ಕಾಕುತ್ಸವರ್ಮನು ಉತ್ತಮ ಬಾಂಧವ್ಯಕ್ಕಾಗಿ ಗುಪ್ತರ ದೊರೆ ಒಂದನೇ ಕುಮಾರಗುಪ್ತನಿಗೆ ತನ್ನ ಒಬ್ಬ ಮಗಳನ್ನು, ವಾಕಾಟಕರ ದೊರೆ ನರೇಂದ್ರ ಸೇನನಿಗೆ ಅಜಿತ ಭಟ್ಟಾರಿಕೆಯನ್ನು ಮತ್ತು ಲಕ್ಷ್ಮಿ ಎಂಬ ಮಗಳನ್ನು ಆಲೂಪರ ಪಶುಪತಿಗೂ ಕೊಟ್ಟು ವಿವಾಹವನ್ನ ಮಾಡ್ತಾನೆ.
ಕಾಕುತ್ಸವರ್ಮನ ನಂತರ ಮಗ ಶಾಂತಿವರ್ಮನ ಅಧಿಕಾರಕ್ಕೆ ಬಂದನು. ಆದರೆ ಈತ ತಂದೆಗಿಂತ ಮೊದಲೇ ತೀರಿಕೊಂಡಿದ್ದರಿಂದ ಪುನಃ ಕಾಕುತ್ಸವರ್ಮನ ಅಧಿಕಾರಕ್ಕೆ ಬಂದನು. ಕಾಕುತ್ಸ್ಥವರ್ಮನ ಮರಣದ ನಂತರ ಇವನ ಕಿರಿಯ ಮಕ್ಕಳು ಸಾಮ್ರಾಜ್ಯವನ್ನ ವಿಭಜಿಸಿ ಆಡಳಿತ ನಡೆಸಿದರು. ತಲಕಾಡಿನ ಗಂಗರ ಬೆಂಬಲಿತ ಬನವಾಸಿ ಶಾಖೆ ಒಂದನೇ ಕೃಷ್ಣವರ್ಮ. ಪಲ್ಲವರ ಹಾಗೂ ಪರಬಿ ಗಂಗರ ಬೆಂಬಲಿತ ಉಚ್ಚಂಗಿ ಶಾಖೆ ಕುಮಾರವರ್ಮ. ಆದರೆ ಕಾಕುತ್ಸವರ್ಮನ ಮೊಮ್ಮಗ ಮೃಗೇಶ್ವರವರ್ಮ ಆಡಳಿತ ನಡೆಸಬೇಕೆಂಬ ಆಸೆಯನ್ನು ಹೊಂದಿದ್ದನು. ನಂತರ ಅಧಿಕಾರಕ್ಕೆ ಬಂದಂತ ರಾಜ ಮೃಗೇಶವರ್ಮ. ಇವನ ಕಾಲ ಕ್ರಿಸ್ತಶಕ ನಾಲ್ಕುನೂರ ಎಪ್ಪತ್ತೈದರಿಂದ ಕ್ರಿಸ್ತಶಕ ನಾಲ್ಕುನೂರ ತೊಂಬತ್ತರವರೆಗೆ ಆಳ್ವಿಕೆಯನ್ನ ಮಾಡ್ತಾನೆ. ಪಲ್ಲವರು ಮತ್ತು ಗಂಗರನ್ನ ಸೋಲಿಸಿ ಅಧಿಕಾರಕ್ಕೆ ಬರ್ತಾನೆ. ಬಿರುದು ಧರ್ಮರಾಯ. ರಾಜ್ಯವನ್ನ ವಿಸ್ತರಿಸಿ ಹಲಸಿ ಎಂಬ ಉಪರಾಜಧಾನಿಯನ್ನ ಸ್ಥಾಪಿಸಿದನು. ಈ ಹಲಸಿ ಬೆಳಗಾವಿ ಜಿಲ್ಲೆಯ ಹಲಸಿ ಎಂಬ ತಾಲೂಕಿನಲ್ಲಿ ಬರ್ತೈತಿ. ಕದಂಬರ ಕೊನೆಯ ದೊರೆ ಕದಂಬರ ಕೊನೆಯ ದೊರೆ ಎರಡನೇ ಕೃಷ್ಣವರ್ಮ ಬಾದಾಮಿಯ ಚಾಲುಕ್ಯರ ಒಂದನೇ ಪುಲಕೇಶಿಯನ್ನ ಸೋಲಿಸಿದನು. ಈತನು ಹಲಸಿಯಲ್ಲಿ ಜೈನ ಬಸದಿಯನ್ನ ನಿರ್ಮಿಸಿದನು. ಈತ ಬ್ರಾಹ್ಮಣರಿಗೆ ಮತ್ತು ಜೈನರಿಗೆ ದಾನ ನೀಡಿದನು. ಇದರಿಂದ ಇವನನ್ನ ಪರಬ್ರಾಹ್ಮಣ ಎನ್ನುತ್ತಿದ್ದರು. ಕಾಲಾನಂತರ ಕದಂಬರು ಮೂರು ಶಾಖೆಗಳಾಗಿ ಒಡೆದು ಗೋವಾ, ಹಾನಗಲ್ ಮತ್ತು ಚಂದಾವರ ಎಂಬ ಶಾಖೆಗಳು ಸಣ್ಣ ಪುಟ್ಟ ರಾಜ್ಯಗಳಾಗಿ ಚಾಲುಕ್ಯರ ಸಾಮಂತರಾಗಿ ಆಳ್ವಿಕೆಯನ್ನ ನಡೆಸಲು ಪ್ರಾರಂಭಿಸಿದರು. ಮಯೂರವರ್ಮ ಕ್ರಿಸ್ತಶಕ ಮುನ್ನೂರ ನಲವತ್ತೈದರಲ್ಲಿ ಕದಂಬ ವಂಶನ ಸ್ಥಾಪನೆ ಮಾಡ್ತಾನೆ. ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಕ್ರಿಸ್ತಶಕ ಮುನ್ನೂರ ಅರವತ್ತರವರೆಗೆ ತನ್ನ ಆಡಳಿತವನ್ನ ನಡೆಸ್ತಾನೆ. ಅಂದ್ರೆ ಸುಮಾರು ಹದಿನೈದು ವರ್ಷಗಳ ಕಾಲ ಕದಂಬ ವಂಶವನ್ನ ಆಳಿದವನು ಮಯೂರವರ್ಮ. ಇವನನ್ನ ಕರ್ನಾಟಕದ ಪ್ರಥಮ ಚಕ್ರವರ್ತಿ, ಕದಂಬರ ಮೂಲ ಪುರುಷ, ಸ್ಥಾಪಕ ಎಂದು ಕರೆಯಲಾಗಿದೆ.